Hi, welcome back to my channel. ಇವತ್ತು ನಾವು ನಾವಿರೋ ಸಿಟಿನಲ್ಲಿ ಒಂದು ಮಾರ್ಕೆಟ್ಗೆ ಹೋಗಿದ್ವಿ. ಅಲ್ಲಿ ಏನೇನು ತೊಗೊಂಡ್ವಿ ಅನ್ನೋದು ಒಂದು ಶಾರ್ಟ್ ವಿಡಿಯೋ ಇಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಾವು ನಮ್ಮ ಸಿಟಿಲಿರುವಂಥ ಒಂದು ಲೋಕಲ್ ಮಾರ್ಕೆಟ್ಗೆ ಶಾಪಿಂಗ್ ಹೋಗಿದ್ವಿ. ಆಲ್ರೆಡಿ Chinaದಲ್ಲಿ ಸೆಕೆ ಶುರುವಾಗಿದೆ. ಸೊ ನಾನು ಇಲ್ಲಿ ಆಲ್ರೆಡಿ ಬೇವ್ತಾ ಇದ್ದೀನಿ, ಸೊ ಗೊತ್ತಾಗುತ್ತೆ ನಿಮಗೆ.
ಹೌದು.
ಸೊ ನಾವು ಸೆಕೆಗೋಸ್ಕರ ಹೊರಗಡೆ ಈಗ ಸೂಪರ್ ಮಾರ್ಕೆಟ್ಗೆ ಹೋದರೆ, ತರಕಾರಿ ಮಾರ್ಕೆಟ್ಗೆ ಹೋದರೆ ಗೊತ್ತಿರುತ್ತೆ Chinaದಲ್ಲಿ ಒಂದು ಟ್ರೆಡಿಷ್ನಲ್ ಏನಂತ ಅಂದರೆ ಬೀಸಣಿಗೆ. ಬಟ್ ಈಗ ಅಡ್ವಾನ್ಸ್ ಆಗಿ ಎಲ್ಲ ಕಡೆಗೆ ಬಂದು ಈಗ ತಗೊಂಡಿದ್ದೀವಿ ಫ್ಯಾನ್ನ.
ಈಗ ತಗೊಂಡಿದೀವಿ.
Chinaದಲ್ಲಿ ಬೇಸಿಗೆಗಾಲದಲ್ಲಿ ಈ ಥರ ಫ್ಯಾನ್ ತುಂಬ ಫೇಮಸ್ಸು. ಬೀಸಣಿಗೆ ಜೊತೆಗೆ ಈ ಥರ ಫ್ಯಾನ್ಗಳನ್ನ ಕೂಡ ತುಂಬ ಯೂಸ್ ಮಾಡ್ತಾರೆ.
ನೆಕ್ಸ್ಟ್ ನಾನು ಡೈಲಿ ವೇರ್ಗೆ ಅಂತ 2 ಪೇರ್ಸ್ ಡ್ರೆಸ್ ತೊಗೊಂಡಿದ್ದೀನಿ. ಒಂದು 3/4 ಪ್ಯಾಂಟ್ ಮತ್ತು ಒಂದು ಲಾಂಗ್ ಟಾಪ್ ಬರುತ್ತಲ್ಲ ಆ ಥರ ಬಟ್ಟೆ.
ಚೆನ್ನಾಗಿ ಅನಿಸ್ತು ನನಗೆ. Summerಗೆ ತುಂಬ ಚೆನ್ನಾಗಿದೆ. ಇದು ಪ್ಯಾಂಟು ಜೊತೆಗೆ ಇದು ಟಾಪ್. ಸೊ ನೋಡಿ, ಟಾಪ್ ಈ ಥರ ಬರುತ್ತೆ, ಜೊತೆಗೆ ಇದು ಪ್ಯಾಂಟ್. ಕಲರ್ ಒಂದು ತೊಗೊಂಡಿದ್ದೀನಿ ನೈಟ್ ವೇರು. ಸೊ ನೋಡಿ, ಇದು ಇಟ್ಟಿಗೆ ಕಲರ್, ಆರೆಂಜ್ ಅಂತ ಹೇಳೋಕ್ಕಾಗಲ್ಲ, ಇಟ್ಟಿಗೆ ಕಲರ್ ಅಂತ ಹೇಳ್ಬೋದು ಇದನ್ನ. ಇದೊಂದು ನೈಟ್ ವೇರ್ ತೊಗೊಂಡಿದ್ದೀನಿ. ಸೊ ಟಾಪ್ ಈ ಥರ ಬರುತ್ತೆ, ಆಮೇಲೆ ಪ್ಯಾಂಟ್ ಬಂದು ಈ ಥರ, ಇದು ಶಾರ್ಟ್ಸ್ ಅಂತ ಹೇಳ್ಬೋದು. 3/4 ಪ್ಯಾಂಟ್ ಅಂತ ಹೇಳ್ಬೋದು, ಶಾರ್ಟ್ಸ್ ಕೂಡ ಅಲ್ಲ. ಒಂದು ಪರ್ಸ್ ತೊಗೊಂಡಿದ್ದೀನಿ. ನನ್ನ ಹತ್ರ ಒಂದು ಹಳೇ ಪರ್ಸ್ ಇತ್ತು. ನಾನು ಯೂಶಲ್ ಆಗಿ ಪರ್ಸ್ಗಳ ಮೇಲೆ ಜಾಸ್ತಿ ಪರ್ಸ್ಗಳು ತೊಗೊಳಕ್ಕೆ ಹೋಗೋಲ್ಲ, ಒಂದು ಪರ್ಸ್ ಹಾಳಾದ್ಮೇಲೆ ಇನ್ನೊಂದು ಪರ್ಸ್ ತೊಗೊಳಕ್ಕೆ ಹೋಗೋದು. ಸೊ ನೋಡಿ, ಈ ಪರ್ಸ್ ತೊಗೊಂಡಿದ್ದೀನಿ, ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನೇವಿ ಬ್ಲೂ, ಡಾರ್ಕ್ ಬ್ಲೂ ಬರುತ್ತಲ್ಲ, ಒಳಗಡೆನೂ ಒಂಥರ ತುಂಬ ಚೆನ್ನಾಗಿದೆ. ಸೊ ಈ ಪರ್ಸ್ನ ತಗೊಂಡಿದ್ದೀನಿ. ಇದ್ರ ಮೇಲೆ ಒಂಥರ ಫ್ಲವರ್ಸ್ ಥರ ಇದೆ ಇಲ್ಲಿ, ಏನು ಫ್ಲವರ್ಸ್ ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಕೈಯಲ್ಲಿ ಇಟ್ಕೊಂಡು ಹೋಗ್ಬೋದು, ಚೆನ್ನಾಗಿದೆ ಅಲ್ಲ ಈ ಪರ್ಸು. ಆಮೇಲೆ ಒಂದು ವಾಕಿಂಗಿಗೆ ಅಂದರೆ ನೈಟ್ ನಾವೇನು ಊಟ ಆದಮೇಲೆ ವಾಕಿಂಗ್ ಹೋಗ್ತೀವಿ. ಸೊ ಅಲ್ಲಿ ಒಂದು ಸ್ಲಿಪ್ಪರ್ ಬೇಕಿತ್ತು, ಸೊ ವಾಕಿಂಗ್ ಮಾಡೋಕ್ಕೆ. ಸೊ ಅದೊಂದು ಸ್ಲಿಪ್ಪರ್ ತೊಗೊಂಡಿದ್ದೀನಿ. ನೈಕ್ ಅಂತ ಬರ್ದಿದ್ದಾರೆ, ಪಕ್ಕಾ 100% ನೈಕಿ ಬ್ರ್ಯಾಂಡ್ ಅಲ್ಲ ಇದು, ಸುಮ್ಮನೆ ಅದು ನೇಮ್ ಮಾತ್ರ ನೈಕ್ ಅಂತ ಬರ್ದಿರೋದು, ಬಟ್ ಇದು ನೈಕ್ ಬ್ರ್ಯಾಂಡೆಡ್ ಅಲ್ಲ. ಅದ್ರ ಮೇಲೆ ಪ್ರಿಂಟ್ ನೈಕ್ ಅಂತ ಹಾಕಿ ಟಿಕ್ ಮಾರ್ಕ್ ಹಾಕಿದ್ದಾರೆ ಅಷ್ಟೇ.
ನಮ್ಮ ಪಾಪುಗೆ ಜೊತೆಗೆ ಈ ಥರ ಒಂದು ಪೇರು ಸಮ್ಮರ್ಗೆ ಅಂತ ಒಂದು ಶೂಸ್ ಥರ ತೊಗೊಂಡ್ವಿ. ಶೂಸ್ ಅಲ್ಲ ಇದು, ಸ್ಲಿಪ್ಪರ್ ಥರ. ಸೊ ಬ್ಲೂ ಕಲರು ಇದೊಂದು ತೊಗೊಂಡ್ವಿ. ಜೊತೆಗೆ ಒಂದು ಕ್ರಾಕ್ಸ್ ಬರೋ ಥರ ಮಕ್ಕಳಿಗೆ ಒಂದು ಪೇರ್ ತೊಗೊಂಡ್ವಿ. ಅದನ್ನು ಲೈಟ್ ಗ್ರೇ, ಒಂದು ಡಾರ್ಕ್ ಗ್ರೇ ಕಲರ್ ಒಂದು ಕ್ರಾಕ್ಸ್ ತೊಗೊಂಡ್ವಿ. ಇದ್ರ ಮೇಲೆ ಒಂದು ಗೊಂಬೆ ಇದೆ. ಸೊ ಈ ಥರ ಇದೆ ಈ ಶೂಸು. ಸೊ ಇದೊಂದು ತೊಗೊಂಡ್ವಿ. ಆಮೇಲೆ ಏನು ತೊಗೊಂಡ್ವಿ, ನಮ್ಮ ಪಾಪಗೊಂದು ಜೊತೆ ಡ್ರೆಸ್ ತೊಗೊಂಡ್ವಿ.
ಏನ್ ತಗೊಂಡ್ವಿ? ದಶು ತಗೊಂಡ್ವಿ.
ಕೂತ್ಕೋ ಕೂತ್ಕೋ ಕೂತ್ಕೋ.
ಈ ತಾಡು ತಾಡಿ ನೋಡಿ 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 ದಶು.
ಬರೀ ಇಂಥದೆಯಾ?
ನಮ್ಮ ಪಾಪುಗೆ ತಗೊಂಡಿದ್ದು ಇದೇ ಡ್ರೆಸ್ಸು. ಇದನ್ನು ಬೇಬಿ ಸೂಟ್ ಅಂತಲೂ ಕರೀತಾರೆ, ಪೆಡಲ್ ಸೂಟ್ ಅಂತಲೂ ಕರೀತಾರೆ. ನನಗೆ ಜಾಸ್ತಿ ಇದೇ ಥರ ಬಟ್ಟೆಗಳೇ ಇಷ್ಟ ಆಗೋದು. ತುಂಬ ಚೆನ್ನಾಗಿ ಕಾಣಿಸ್ತವೆ ಮಕ್ಕಳುಗಳು ಈ ಥರ ಬಟ್ಟೆಗಳಲ್ಲಿ.
ಆಮೇಲೆ ಲಾಸ್ಟ್ ಶಾಪಿಂಗ್ ಬಂದು ನನ್ನ ಡ್ರೆಸ್ಸು, Summer ಡ್ರೆಸ್. ನಾವು 2019ರಲ್ಲಿ ಚೈನಾಯಿಂದ ಇಂಡಿಯಾಗೆ ಬಂದು ಹೋಗಿದ್ದು. ನಾವು ಮತ್ತೆ ಬಂದಿದ್ದು ರಿಟರ್ನ್ ಚೈನಾಗೆ 2023 ಸೆಪ್ಟೆಂಬರಲ್ಲಿ ಬಂದಿದ್ದು. ಎಷ್ಟೊಂದು ಬಟ್ಟೆಗಳು ನಮಗೆ ಸಿಕ್ಕಲೇ ಇಲ್ಲ. ಅಡುಗೆ ಮನೆ ಸಾಮಾನುಗಳು, ಪಾತ್ರೆಗಳು ಯಾವುದು ಕೂಡ ನಮಗೆ ಸಿಕ್ಕಲಿಲ್ಲ. ಪ್ರತಿಯೊಂದನ್ನು ಹೊಸ್ದಾಗೆ ತಂದಿದ್ದು. ಸೊ ಈಗ ಸಮ್ಮರ್ ಆಗಿರೋದ್ರಿಂದ ಸಮ್ಮರಿಗೆ ಬಟ್ಟೆ ತೊಗೋಬೇಕಾಗಿದೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಲ್ಲ, ಫ್ರಾಕ್ ಅಂತ ಹೇಳ್ಬೋದು ಇದನ್ನು. ಇದು ಕ್ರೀಮ್ ಕಲರು, ಡಾಟ್ಸ್ ಇದೆ. ಸೊ ಈ ಥರ ಬರುತ್ತೆ ಇದು ಫ್ರಾಕು, ಲಾಂಗ್ ಫ್ರಾಕ್ ಇದು. ಫ್ರಂಟ್ ಈ ಥರ ಬರುತ್ತೆ, ಬಟನ್ಸ್ ಮತ್ತು ಟೈಯಿಂಗಿಗೆ ಒಂದು ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಸಮ್ಮರ್ ಬಂತು ಅಂದರೆ Chinaದಲ್ಲಿ ಪ್ರತಿಯೊಬ್ಬರು ಫ್ರಾಕ್ಸು ಮತ್ತು ಸ್ಕರ್ಟ್ಸ್, ಜೀನ್ಸ್ ಅಂತೂ ಹಾಕೋದೇ ಇಲ್ಲ, ಫುಲ್ ಆಮ್ ಅಂತೂ ಹಾಕೋದೇ ಇಲ್ಲ ಯಾರೂ. ಸಖತ್ತು ಸೆಕೆ ಇರುತ್ತೆ. ಕೆಲವೊಬ್ರು ಬಟ್ಟೆಗಳನ್ನ ನೋಡಿದ್ರೆ ನಾವು ಏನಕ್ಕೆ ಈ ಥರ ಹಾಕೊಂಡಿದ್ದಾರೆ ಅಂತ ಅನ್ಕೋತೀವಿ. ಬಟ್ ಇಲ್ಲಿ ಕ್ಲೈಮೇಟಿಗೆ ತಕ್ಕಂಗೆ ಅವರು ಬಟ್ಟೆ ಹಾಕ್ತಾರೆ. ಚಳಿಗಾಲ ಬಂದರೆ ಚಳಿಗಾಲದ ಬಟ್ಟೆ ಹಾಕ್ತಾರೆ, ಬೇಸಿಗೆಗಾಲದಾಗ ಬಂದರೆ ಬೇಸಿಗೆಗಾಲದ ಬಟ್ಟೆ ಹಾಕ್ತಾರೆ. ಸ್ಪ್ರಿಂಗ್ ಸೀಸನ್ ಅಂತ ಬರುತ್ತೆ, ಅಂದರೆ ಬೇಸಿಗೆಗೂ ಚಳಿಗೂ ಮಧ್ಯೆ ಬರೋದೊಂದು ಒಂದು ಸೀಸನ್ ಅದು. ಸೊ ಆ ವಾತಾವರಣಕ್ಕೆ ತಕ್ಕಂತೆ ಬಟ್ಟೆಗಳನ್ನ ಇಲ್ಲಿ ಹಾಕ್ತಾರೆ ಅಂತಲೇ ಹೇಳ್ಬೋದು. ಫ್ಲೋರಲ್ ಪ್ರಿಂಟ್ ಇದು, ಈ ಥರ ಕಾಣಿಸುತ್ತೆ ಇದು. ಕಂಪ್ಲೀಟಾಗಿ ಫ್ಲೋರಲ್ ಪ್ರಿಂಟ್ ತುಂಬ ಚೆನ್ನಾಗಿದೆ. ಪಿಂಕ್ ಫ್ಲವರ್ಸ್ಗೆ ಗ್ರೀನು, ಮತ್ತು ಮಧ್ಯದಲ್ಲಿ ಇರೋ ಒಂಥರ ಅದೇನು ಹೇಳ್ತಾರೆ ಗೊತ್ತಿಲ್ಲ, ವೈಟ್ ವೈಟಿಗಿದೆ, ವಾಟರ್ ಡ್ರಾಪ್ಸ್ ಆಗಿರೋ ಥರ ಇದೆ. ಚೆನ್ನಾಗಿದೆ ಈ ಫ್ರಾಕ್ಸು. ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರು ಹೊಸಬ್ರಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.